ನಂದಿನಿ ಯು ಕುರ್ಡೇಕರ್, ಬಸವಾಪಟ್ಟಣ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಕುಮಾರಿ ನಂದಿನಿ ಇಂದು ಪಿ ಬಿ ರೋಡ್ನಲ್ಲಿ ನಡೆಯುವ ಚಾತುರ್ಮಾಸ್ಯ ವ್ರತ ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಕ್ತರಸ ಮಂಜರಿ ಭಾಗವಹಿಸಿರ್ತಾಳೆ. ಯಶಸ್ಸು ಕೋರು ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಿ.
ಪರಮ ಕಲ್ಯಾಣಿಯ ಪದ್ಮಲೋಚನೆಯ ಪದ್ಮನಾಭಪ್ರಿಯೆ ಪದ್ಮಿನಿಯ ಪದ್ಮಮಂದಿರದ ಪದ್ಮಸುಂದರಿಯ ಪದ್ಮಮಂದಿರದ ಪದ್ಮಸುಂದರಿಯ ಪದ್ಮಗಂಧಿನಿಯ ಪಾದಾರವಿಂದವ ಕಂಡೇನಾ ಕಂಡೇನಾ ಕಣ್ಣಾರೆ ಕಂಡೇನಾ ಕಾಮಾಕ್ಷಿಯ, ಕಣ್ಣಾರೆ ಕಂಡೇನಾ ಕಾಮಾಕ್ಷಿಯ, ಬೇಡಿದ ವರ ಕೊಡುವ ವರಲಕ್ಷ್ಮಿಯ, ಬೇಡಿದ ವರ ಕೊಡುವ ವರಲಕ್ಷ್ಮಿಯ, ಕಣ್ಣಾರೆ ಕಂಡೇನ ಕಾಮಾಕ್ಷಿಯ.
ದೈವಜ್ಞ ಬ್ರಾಹ್ಮಣ ಮಠಾಧೀಶ್ವರರಾದ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಹಾಗೂ ತತ್ಕರ ಕಮಲ ಸಂಜಾತರಾದ ಪರಮಪೂಜ್ಯ ಶ್ರೀ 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 ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ಚಾತುರ್ಮಾಸ್ಯ ವ್ರತ ಎರಡು ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿದೆ ದೈವಜ್ಞ ಸಮಾಜ ಕಲ್ಯಾಣ ಮಂಟಪದಲ್ಲಿ. ಈ ಬಾಲ ಪ್ರತಿಭೆಗೆ ಶುಭ ಕೋರಿ.
ಶ್ರೀಮಂತೆ ಧೀಮಂತೆ ಜಯಲಕ್ಷ್ಮಿಯ, ಗಜಲಕ್ಷ್ಮಿ ಶ್ರೀಲಕ್ಷ್ಮಿ ಪಾದಾರವಿಂದವ ಕಂಡೇನಾ ಕಂಡೇನಾ ಕಣ್ಣಾರೆ ಕಂಡೇನಾ ಕಾಮಾಕ್ಷಿಯ, ಕಣ್ಣಾರೆ ಕಂಡೇನಾ ಕಾಮಾಕ್ಷಿಯ, ಬೇಡಿದ ವರ ಕೊಡುವ ವರಲಕ್ಷ್ಮಿಯ, ಬೇಡಿದ ವರ ಕೊಡುವ ವರಲಕ್ಷ್ಮಿಯ, ಕಣ್ಣಾರೆ ಕಂಡೇನಾ ಕಾಮಾಕ್ಷಿಯ.